ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು Googlepay ಮತ್ತು phonepay ಮತ್ತು ನೀವು paytm ಈ ಥರದ ಹಲವಾರು ಡಿಜಿಟಲ್ ಪಾವತಿ ಮಾಡುವಂಥ ಒಂದಷ್ಟು ಆ್ಯಪ್ಗಳಿದ್ದಾವೆ. ಆ ಆ್ಯಪ್ಗಳಲ್ಲಿ ನೀವೇನಾದರೂ ಅತಿ ಹೆಚ್ಚಾಗಿ ಅದನ್ನು ಬಳಸ್ತಾ ಇದ್ದರೆ ಅದರಿಂದ ಏನೇನು ಸಮಸ್ಯೆಗಳಾಗ್ಬೋದು ಅಂತೇಳಿ ಒಂದಷ್ಟು ಮಾಹಿತಿ ಕೊಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ವಿಷಯ ಏನಂತ ಹೇಳಿದ್ರೆ, ನೀವು digitalpayment ಏನು ಫೋನ್ಪೇನಲ್ಲಿ ಅಥವಾ ಗೂಗಲ್ ಪೇನಲ್ಲಿ ಯೂಸ್ ಮಾಡ್ತಾ ಇದ್ದು ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಹಲವಾರು ಅಕೌಂಟ್ಗಳಿಗೆ ಬೇರೆ ಬೇರೆ ರೀತಿಯ ಬೇರೆ ಬೇರೆ ವಿಚಾರಕ್ಕಾಗಿ ಅಮೌಂಟನ್ನು ನೀವು ಪೇ ಮಾಡ್ತಿರ್ಬೋದು. ಆ ರೀತಿ ಆದಾಗ ಏನು ಹಣಕಾಸು ತಜ್ಞರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಅಕೌಂಟನ್ನು ಸೇಫನ್ನು ನೋಡ್ಕೊಳ್ಳಿ ಅಂತೇಳಿ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆಯಿಂದ ಏನು ಇನ್ಕಮ್ ಟ್ಯಾಕ್ಸ್ ಸರ್ವಿಸ್ ಏನಿದೆ ಅದ್ರ ಕಡೆಯಿಂದ ನಿಮಗೆ ನೋಟಿಸ್ ಬರೋ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ನೀವು ನಿಮ್ಮ ಅಕೌಂಟ್ನಲ್ಲಿರೋ ದುಡ್ಡು ಕಡಿಮೆ ಇದ್ದು ಇನ್ನೊಬ್ಬರಿಗೆ ನಿಮ್ಮ ಸ್ನೇಹಿತರು ಯಾರೋ ಒಬ್ಬರು ಒಂದಷ್ಟು ದುಡ್ಡನ್ನು ನಮ್ಮ ಸ್ನೇಹಿತರಿಗೆ ಒಂದಷ್ಟು ಕಳಿಸ್ಕೊಡಿ ಅಂತ ಹೇಳಿ ನಿಮ್ಮ ಹತ್ರ ಅಮೌಂಟ್ ಕೊಟ್ಟು ನಿಮ್ಮ ಅಕೌಂಟಿಗೆ ಹಾಕಿ ಅದರಿಂದ ಇನ್ನೊಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದಾಗ ಅದಕ್ಕೆ ಯಾವುದೇ ದಾಖಲೆ ಇಲ್ಲದ ಹಣ ಆಗಿರುತ್ತೆ. ಹಾಗಾಗಿ ನಿಮ್ಮ ಹಣ ಏನಿರುತ್ತೆ ಅದು ಇಲ್ಲಿಗಲ್ ರೀತಿ ವರ್ಕ್ ಆಗುತ್ತೆ. ಹಾಗಾಗಿ ನಿಮಗೆ ದೊಡ್ಡ ಮೊತ್ತದ ಹಣ ನೀವು ಆ ರೀತಿ ಮಾಡಿದಾಗ ನಿಮಗೆ ಇನ್ಕಮ್ ಟ್ಯಾಕ್ಸ್ ಕಡೆಯಿಂದ ನೋಟಿಸ್ ಬರೋ ಸಾಧ್ಯತೆಗಳಿರುತ್ತೆ. ಇಲ್ಲಿ ಇನ್ನೊಂದೇನಂತ ಹೇಳಿದ್ರೆ, ನೀವು ಆದಾಯ ತೆರಿಗೆ ನೋಟಿಸ್ ಪಡೆಯೋಕ್ಕೆ ಒಂದಷ್ಟು ಕಾರಣಗಳಾಗ್ಬೋದು ಅಂತೇಳಿ. ಅಂದರೆ ಒಂದನೇದಾಗಿ ಅತಿಯಾದ ವ್ಯವಹಾರಗಳು, ಹೆಚ್ಚಿನ ಪ್ರಮಾಣದಲ್ಲಿ ದೊಡ್ಡ ಮೊತ್ತದ ಹಣನ ನಿಮ್ಮ ಖಾತೆಯಿಂದ ಬೇರೆಯವ್ರ ಖಾತೆಗೆ ವರ್ಗಾವಣೆ ಮಾಡಿದಾಗ ಆದಾಯ ತೆರಿಗೆ ಇಲಾಖೆ ನಿಮ್ಮ ಅಕೌಂಟ್ ಮೇಲೆ ಒಂದು ಗಮನ ಇಟ್ಟಿರುತ್ತೆ. ಬೇರೆ ಬೇರೆ ಟೈಮಲ್ಲಿ ಬೇರೆ ಬೇರೆ ಮೊತ್ತದ ಹಣನ ನಿಮ್ಮ ಖಾತೆಯಿಂದ ವರ್ಗಾವಣೆ ಮಾಡಿದ್ರೆ ಹಲವಾರು ಪ್ರಶ್ನೆಗಳು ಎದುರಾಗ್ಬೋದು. ಎರಡನೇದಾಗಿ ನಿಮ್ಮ ವಿವರಣೆ ಇಲ್ಲದಂಥ ಠೇವಣಿ, ಆದಾಯದ ಮೂಲಕ್ಕೆ ನಿಮಗೆ ಏನು ದಾಖಲೆ ಇಲ್ಲದಂತಹ ಖಾತೆಗಳಿಗೆ ನೀವು ನಗದು ಠೇವಣಿ ಮಾಡಿದ್ರೆ ಅದು ನೋಟಿಸ್ಗಳಿಗೆ ಕೂಡ ಕಾರಣ ಆಗ್ಬೋದು. ನೀವು ಕಳಿಸ್ತಾ ಇರುವಂಥ ಬೇರೆ ಖಾತೆಗೆ ಕಳಿಸ್ತಾ ಇರುವಂಥ ಹಣ ಆಗಿರ್ಬೋದು ಅಥವಾ ನಿಮ್ಮ ಖಾತೆಗೆ ಬರ್ತಾ ಇರುವಂಥ ಹಣ ಆಗಿರ್ಬೋದು, ಇವೆರಡೂ ಕೂಡ ವಿವರಣೆ ಇಲ್ಲದ ಹಣ ಆಗಿದ್ದರೆ ಅದಕ್ಕೂ ಕೂಡ ಕಾರಣ ಆಗ್ಬೋದು. ಇನ್ನೊಂದೇನಂತ ಹೇಳಿದ್ರೆ, ಉತ್ತಮ ಮೊತ್ತದ ಡಿಜಿಟಲ್ ವ್ಯವಹಾರ ಅಂತ ನಿರಂತರವಾಗಿ ದೊಡ್ಡ ಮೊತ್ತದ UPI ಅಥವಾ ಇತರೆ ಬೇರೆ ಬೇರೆ ಅಪ್ಲಿಕೇಶನ್ಗಳ ಮುಖಾಂತರ ನೀವು ಮಾಡುವಂಥ ವ್ಯವಹಾರಗಳು ಏನು ಇನ್ಕಮ್ ಟ್ಯಾಕ್ಸ್ನ ನಿಯಂತ್ರಣ ಅಧಿಕಾರಿಗಳ ಗಮನನ ಸೆಳೀತವೆ.
ಜೊತೆಗೆ ವ್ಯವಹಾರಗಳ ವೈಧತೆ ಸಾಬೀತುಪಡಿಸಿಕೊಳ್ಳಲಿಕ್ಕೆ
ಅಧಿಕಾರಿಗಳು ದಾಖಲೆಯನ್ನು ಕೇಳ್ಬೋದು.
ಯಾಕಂತ ಹೇಳಿದ್ರೆ ನಿಮ್ಮ ಹತ್ರ ಸ್ಪಷ್ಟತೆ ಇಲ್ಲದೆ ಇರೋ ಕಾರಣದಿಂದ ನೀವು ಯಾರ ಅಕೌಂಟಿಗೆ ಕಳಿಸಿದ್ರು, ಅವ್ರು ಯಾರೋ ಕೇಳಿದರು, ಅದು ಏನಕ್ಕೆ ಕಳಿಸಿದ್ರು ಅನ್ನೋದು ನಿಮ್ಮ ಹತ್ರ ದಾಖಲೆ ಇರೋದಿಲ್ಲ. ಹಾಗಾಗಿ ಅದಕ್ಕೆ ಇನ್ನೊಂದು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೀವು ಸ್ಪಷ್ಟತೆಯನ್ನು ಕಾಯ್ದುಕೊಳ್ಬೇಕು. ಈ ಥರ ಸಮಸ್ಯೆಗಳಿಂದ ದೂರ ಇರಬೇಕಾದ್ರೆ ಏನು ಡಿಜಿಟಲ್ ಪಾವತಿಯ ಕ್ರಾಂತಿ ಏನಿದೆ, ಬಳಕೆದಾರರು ಅದನ್ನು ಜವಾಬ್ದಾರಿಯುತವಾಗಿ ನೋಡಿಕೊಂಡ್ರೆ ಮಾತ್ರ ನಿಮ್ಮ ಅಥವಾ ಎಲ್ಲ ಬಳಕೆದಾರರಿಗೂ ಕೂಡ ಹಣಕಾಸಿನ ವ್ಯವಹಾರಗಳಲ್ಲಿ ಪಾರದರ್ಶಕತೆಯನ್ನು ಖಚಿತ ಮಾಡಿ ಇಟ್ಕೊಂಡಾಗ ಮಾತ್ರ ನಮಗೆ ಅದು ಸುಲಭ ಅನಿಸುತ್ತೆ. ಬಿಟ್ಟರೆ ಬೇರೆ ಯಾವುದೇ ರೀತಿ ನಾವು ಅದನ್ನು ದುರುಪಯೋಗ ಪಡಿಸ್ಕೊಂಡ್ರೆ, ಜೊತೆಗೆ ಅದನ್ನು ಬೇರೆ ರೀತಿ ಬೇರೆಯವರು ನಿಮ್ಮನ್ನು ಬಳಸ್ಕೊಂಡ್ರೂ ಕೂಡ ಸಮಸ್ಯೆ ಆಗುತ್ತೆ. ಹಾಗಾಗಿ ನೀವು ಏನು ನಿಮ್ಮ ಅಕೌಂಟ್ನಿಂದ ಇನ್ನೊಂದು ಅಕೌಂಟಿಗೆ ಏನು ಅಮೌಂಟ್ ಕಟ್ಟಿದ್ರೋ ಅದನ್ನು ನೀವು ದಾಖಲೆಯನ್ನು ಇಟ್ಕೊಳ್ಬೇಕಾಗತ್ತೆ. ಹಲವಾರು ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬೇರೆ ಬೇರೆಯವ್ರು ಕೊಟ್ಟಂಥ ಹಣನ ಇನ್ನೊಬ್ಬರಿಗೆ ಕಳಿಸೋದು ಆ ರೀತಿ ಮಾಡ್ತಾರೆ. ಕೆಲವರು ಇತ್ತೀಚೆಗೆ ಕಮಿಷನ್ ಮುಖಾಂತರ ಕೂಡ ಆ ರೀತಿ ಇನ್ನೊಬ್ಬರಿಗೆ ಕಳಿಸುವಂಥ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದಾರೆ. ಹಲವಾರು ಜನರಿಗೆ ಈಗಾಗಲೇ ನೋಟಿಸ್ ಬಂದಿದೆ, ಈ ರೀತಿ ಅಮೌಂಟ್ ನಿಮ್ಮ ಅಕೌಂಟಿಂದ ಬೇರೆ ಖಾತೆಗೆ ವರ್ಗಾವಣೆ ಆಗಿದೆ, ಯಾವ ರೀತಿಯ ಅಮೌಂಟು, ಏನಕ್ಕೆ ಕೊಟ್ಟಿದ್ದೀರಾ ಅನ್ನೋ ಒಂದಷ್ಟು ನೋಟಿಸ್ಗಳು ಬಂದಿದೆ. ಹಾಗಾಗಿ ನಿಮಗೂ ಬರದೇ ಇರೋ ಥರ ನೋಡ್ಕೊಳ್ಳಿ ಅಂತ ಹೇಳ್ತಾ, ವಿಚಾರನ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಲೈಕ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಜೊತೆಗೆ ಬೇರೆಯವರಿಗೂ ಶೇರ್ ಮಾಡಿ, ಬೇರೆಯವರಿಗೂ ತಿಳ್ಕೊಳ್ಳಿ. ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.